ಶ್ರೀ ಗುರುವಾಯ ರಾಘವೇಂದ್ರಾಯ ಪೂಜ್ಯ ಧರ್ಮನಮಾಯ ಶ್ರೀ ಚಲಕಂದರಿ ಅಲಂಕರಿ ಗೌರಿ ಹೋಮ ಶಂಕರಿ ಸರ್ವೇ ಗುರುಹೋ ನಮಾಯ. ಯೂಟ್ಯೂಬ್ ವೀಕ್ಷಕರಿಗೆ Brahmajnana ಶಂಕರ್ ಪ್ರಸಾದ್ ಮಾತನಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ರಾಶಿ ಪ್ರಕಾರದಲ್ಲಿ ಈಗಿನ ಮೇಷರಾಶಿ ಅಂತ ಹೇಳ್ಬೋದು. ಮೇಷರಾಶಿ ಪ್ರಕಾರದಲ್ಲಿ ಜೀವನದಲ್ಲಿ ಮಂಗಳ ಅಧಿಪತಿ ಅಂತ ಹೇಳ್ಬೋದು. ಮೇಷರಾಶಿ ಪ್ರಕಾರದಲ್ಲಿ ಇವತ್ತು ಜೀವನದಲ್ಲಿ ಪ್ರತಿಯೊಬ್ಬರು ರಾಶಿ ಪ್ರಕಾರದಲ್ಲಿ ಕೇಳುವಂಥ ವಿಷಯಗಳು ಏನಿರ್ತಂದ್ರೆ, ಶುಕ್ರ ಸ್ಥಾನ ಯಾವ ಥರ ಇದೆ, ಗುರು ಸ್ಥಾನ ಯಾವ ಥರ ಇದೆ, ಯಾವ ಯಾವ ಮನೆ ಒಳಗಡೆ ಯಾವ ಯಾವ ಗ್ರಹ ಇದ್ದರೆ ನಮಗೊಂದು ಒಳ್ಳೆಯದಾಗುತ್ತೆ ಅನ್ನಂಥ ಪ್ರಶ್ನೆಯನ್ನು ಕಾಡ್ತಾ ಇರ್ತದೆ. ಮತ್ತು ಲಗ್ನದಲ್ಲಿ ಮೇಷ ಲಗ್ನ ಅಂತ ಹೇಳಿಬಿಟ್ನಂದ್ರೆ ಆ ಲಗ್ನದಲ್ಲಿ ಅವನಿಗೆ ಒಂದು ಒಳ್ಳೆಯ ಯೋಗ ಯಾವ ಥರ ಇದೆ, ಒಂದು ಒಳ್ಳೆಯ ಅದೃಷ್ಟವಂತ ಯಾವ ಥರ ಇದೆ, ಮತ್ತು ಆ ಮೇಷರಾಶಿಯವರಿಗೆ ಸಮಯ ಸಂದರ್ಭದಲ್ಲಿ ಯಾವ ಥರ ಅವರ ಜೀವನ ಇರುತ್ತೋ ಅನ್ನಂಥ ಪ್ರಶ್ನೆಯನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ. ಮಂಗಳ ಅಧಿಪತಿ ಲಗ್ನದಲ್ಲಿ ಏನು ಮಾಡ್ತಾನಂದ್ರೆ ಅವನು ಏಳನೇ ಸ್ಥಾನದಲ್ಲಿ ಶನಿ ಇದ್ದಾನೆ. ಶನಿ 7.5 ಇವನು ಏನು ಮಾಡ್ತಾನಂದ್ರೆ ಈ ರಾಶಿಯವರಿಗೆ ಹಣಕಾಸಿನಲ್ಲಿ ಆಗ್ಬೋದು, ಯಾವರದಲ್ಲಿ ಆಗ್ಬೋದು, ಕೆಲಸ ಕಾರ್ಯದಲ್ಲಿ ಆಗ್ಬೋದು, ಸ್ವಲ್ಪ ಅಭಿವೃದ್ಧಿದಲ್ಲಿ ನಿಧಾನವಾಗಿ ಕೊಡ್ತಕ್ಕಂಥ ಏಳನೇ ಮನೆಯಲ್ಲಿ ಶನಿ ಇದ್ದಾನಂತ ಹೇಳ್ಬೋದು. ಮಂಗಳಕ್ಕೆ ಸಂಬಂಧಪಟ್ಟದಂತಹ ನೋಡಬೇಕಂದ್ರೆ ಶುಕ್ರ ಯಾವುದೇ ಪ್ರಕಾರದಲ್ಲಿ ಮೇಷರಾಶಿ ಪ್ರಕಾರದಲ್ಲಿ ಐದನೇ ಮನೆಯಲ್ಲಿ ಇರ್ತಕ್ಕಂಥ ಶುಕ್ರ, ಐದನೇ ಮನೆಯಲ್ಲಿ ಇರ್ತಕ್ಕಂಥ ಬುಧ ಕಾಮ್ಯುನಿಕೇಶನ್ ಇರುತ್ತೆ. ಬುಧ ಕಾಮ್ಯುನಿಕೇಶನ್ ಇದ್ರಂದ್ರೆ ಅದು ಬುಧ ಸ್ಥಾನ ಅಂತ ಹೇಳ್ತೀವಿ ನಾವು. ಬುಧ ಅಂದರೆ ಒಂದು ಬುದ್ಧಿ ಯೋಗ, ಬುದ್ಧಿವಂತಿಕೆ. ಎಷ್ಟೋ ಜನ ಕೇಳ್ತಿರ್ತಾರೆ, ನಮ್ಮ ಬುದ್ಧಿ ಹೇಗಿದೆ, ನಮ್ಮ ಜ್ಞಾನ ಹೇಗಿದೆ, ನಮ್ಮ ಜೀವನ ಹೇಗಿದೆ ಅನ್ನೋದು ಒಂದು ಬುದ್ಧಿವಂತವಾಗಿ ಬುಧ ಸ್ಥಾನ ಅಂತ ಹೇಳ್ತೀವಿ ನಾವು. ಅಲ್ಲಿ ಶುಕ್ರ ಆರನೇ ಮನೆಯಲ್ಲಿ ಇರ್ತಕ್ಕಂಥವನು ಏನು ಮಾಡ್ತಾನೆ, ಮೇಷರಾಶಿ ಪ್ರಕಾರದಲ್ಲಿ ಶುಕ್ರ ಸ್ಥಾನದಲ್ಲಿ ಸುರಿಯಂಥ ಮಳೆ, ಇವತ್ತು ಧನ ಆಗಿರ್ಬೋದು, ಹಣ ಆಗಿರ್ಬೋದು, ಕೆಲಸ ಕಾರ್ಯಗಳು ಆಗಿರ್ಬೋದು, ಯಾವರದಲ್ಲಿ ಆಗಿರ್ಬೋದು, ಈ ರಾಶಿ ಪ್ರಕಾರದಲ್ಲಿ ಅವರಿಗೆ ಶುಕ್ರ ಸ್ಥಾನ ತುಂಬ ಒಳ್ಳೆಯದಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಶುಕ್ರ ಅವನೇನು ಮಾಡ್ತಾನಂದ್ರೆ ಯಾರಿಗೆ ಏನು ಕಾರ್ಯ ಆಗಲಿಲ್ಲ, ಯಾರಿಗೆ ಏನು ಕಲ್ಯಾಣ ಆಗಲಿಲ್ಲ, ಯಾರಿಗೆ ಏನು ಯಾವರುಗಳು ನೆಡಲಿಲ್ಲ ಅಂದಾಗ ಅವನು ಶುಕ್ರ ಸ್ಥಾನದಲ್ಲಿ ಈ ಮೇಷರಾಶಿಯವರಿಗೆ ಒಂದು ಒಳ್ಳೆಯ ಸಮಯ ಕೊಡ್ತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ಒಂದು ಸೋದರ ಆಗ್ಬೋದು, ಸೋದರಿ ಆಗ್ಬೋದು, ಇವರಿಗೆ ಕಾರ್ಯ ಕಲ್ಯಾಣದ ಬಗ್ಗೆ ಅಂತ ಹೇಳ್ಬೋದು ನಾವು. ಕಾರ್ಯ ಕಲ್ಯಾಣ ಅಂದ್ರೆ ಒಂದು ಮ್ಯಾರೇಜಿಗೆ ಸಂಬಂಧಪಟ್ಟದಂಥ ವಿಷಯಗಳು ಆಗಂತ ಒಂದು ಮಾರ್ಗದರ್ಶನ ಇರ್ತಕ್ಕಂಥ ಇರುತ್ತೆ. ಮತ್ತು ಇವತ್ತು ಜೀವನದಲ್ಲಿ ಇತ್ತು ನೋಡಬೇಕಂದ್ರೆ ಐದನೇ ಮನೆಯಲ್ಲಿ ಮತ್ತು ಬುಧ ಆಯಿತು, ಮತ್ತು ಶುಕ್ರ ಆಯಿತು, ಮತ್ತು ನೋಡಬೇಕಂದ್ರೆ ಇವರು ಜಾತಕ ಪ್ರಕಾರದಲ್ಲಿ ಇರ್ತಕ್ಕಂಥ ಮೂರನೇ ಸಂಖ್ಯೆ ಗುರು ಸಂಖ್ಯೆದಲ್ಲಿ ಅಂತ ಮೂರನೇ ಮನೆಯಲ್ಲಿ ಗುರು ಇರತಕ್ಕಂಥ ಗುರು ಏನು ಮಾಡ್ತಾನಂದ್ರೆ ವಿದ್ಯಾಭಾಗದಲ್ಲಿ ಹೋಗ್ತಾನೆ, ಅವನು ಬುದ್ಧಿವಂತ ಹೋಗ್ತಾನೆ, ಒಳ್ಳೆ ದೊಡ್ಡವ್ರ ಹತ್ರ ಚಿಕ್ಕವ್ರ ಹತ್ರ ಒಂದು ಗೌರವ, ಒಂದು ರೆಸ್ಪೆಕ್ಟ್. ಗುರು ಅನ್ನೋದು ಒಂದು ಮಾರ್ಗದರ್ಶನ. ಇವತ್ತು ನೋಡಿ ಟೀಚರ್ ಆಗಿರ್ಬೋದು, ಮೇಷ್ಟ್ರು ಆಗಿರ್ಬೋದು, ಪುಣ್ಯಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ಗುರುಗಳಾಗಿರ್ಬೋದು, ಇಂಥ ಒಂದು ಪೂಜಾ ಪುನಸ್ಕಾರ ಯಾರು ಮಾಡ್ತಾರ ಮತ್ತು ಯಾರಿಗೆ ಪಾಠವನ್ನು ಹೇಳ್ತಾರ, ಆ ಪ್ರಕಾರದಲ್ಲಿ ಇರ್ತಕ್ಕಂಥ ಮೂರನೇ ಸ್ಥಾನದಲ್ಲಿ ಗುರು ಸಂಖ್ಯೆ ಪ್ರಕಾರದಲ್ಲಿ ಮೂರನೇ ಮನೆಯಲ್ಲಿ ಗುರು ಬಹಳ ಕಾಂಪ್ಲಿಕೇಶನ್ ಇರುತ್ತೆ ಈ ರಾಶಿ ಪ್ರಕಾರದಲ್ಲಿ.
ಮೇಷರಾಶಿ ಪ್ರಕಾರದಲ್ಲಿ. ಮತ್ತು ಇವರಿಗೆ ಜೀವನದಲ್ಲಿ ಒಂದು ಕಷ್ಟ ಬಂದ್ರೆ ಸತೆ ನಾವು ಎದುರಬೇಕು, ಎದುರಿಸೋಂಥ ಒಂದು ಮಾರ್ಗ ಬಂದ್ರೆ ಸತೆ ನಾವು ಎದುರಬಾರ್ದು, ಅದಕ್ಕೆ ನಾವು ಅಪೋಸಿಟ್ವಾಗಿ ನಿಂದಿರ್ಬೇಕನ್ನೋದು ಒಂದು ಗುರು ಮಾರ್ಗದರ್ಶನ ಇರ್ತಕ್ಕಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಇವರು ಜಾತಕ ಪ್ರಕಾರದಲ್ಲಿ ಇವತ್ತು ಮೇಷರಾಶಿ ಪ್ರಕಾರದಲ್ಲಿ ಆಗ್ನಿ ಜ್ವಾಲ, ಆಗ್ನಿ ಅಂದರೆ ಬೆಂಕಿ ಅಂತ ಹೇಳ್ತೀವಿ ನಾವು. ಬೆಂಕಿ ಅಂತ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರು ನೋಡ್ತಾರೆ, ಇವತ್ತು ಕರೆಂಟ್ ಶಾರ್ಟ್ ಆಯ್ತು ಕಣೋ, ಎಲ್ಲೇ ಒಂದು ಬೆಂಕಿಯಲ್ಲೇ ಅನಾಹುತ ಆಯ್ತು ಕಣೋ, ಯಾವುದೋ ಒಂದು ಸಂದರ್ಭದಲ್ಲಿ ತೊಂದರೆ ಆಯ್ತು ಅಂತ ಕಣೋ ಅಂತ ಹೇಳ್ತಾರೆ. ಆ ಬೆಂಕಿಗೆ ಸಂಬಂಧಪಟ್ಟಿದಂಥ ಈ ರಾಶಿ ಇರ್ತಲ್ಲ ಮಂಗಳಾಧಿಪತಿ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ವಿದ್ಯಾಭ್ಯಾಸದಲ್ಲಿ ಇವರಿಗೆ ಈ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ವಿದ್ಯಾ ಯಾರಿಗೆ ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಚೆನ್ನಾಗಿ ನಾನು ತಾಯಿ ತಂದೆಯಲ್ಲಿ ಒಂದು ಒಳ್ಳೆಯ ಹೆಸರು ತಗೋಬೇಕು, ತುಂಬ ಲಾಂಗಾಗಿ ಓದಿದ್ದೇನೆ ಕಣೋ, ಇವು ಸ್ವಲ್ಪ ಪರವಾಗಿಲ್ಲ ಕಣೋ ವಿದ್ಯೆ ಅಂತಾರಲ್ಲ, ಅಂಥವ್ರು ಇವತ್ತು ವಿದ್ಯಾಭಾಗ್ಯ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿದ್ಯೆ ಆದ ಮೇಲೆ ಅವನಿಗೆ ಒಂದು ಒಳ್ಳೆಯ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಹಾಗೆ ಉದ್ಯೋಗ ಅಂತ ಹೇಳ್ತೀವಿ ನಾವು. ವಿದ್ಯೆ ಆದಮೇಲೆ ಮನುಷ್ಯ ಹುಡ್ಕೋದೇನು? ಉದ್ಯೋಗ. ಉದ್ಯೋಗದಲ್ಲಿ ಈ ವರ್ಷ ತುಂಬ ಚೆನ್ನಾಗಿದೆ. ಉದ್ಯೋಗ ಅವನು ಏನಾದರೂ ಒಂದು ಕೈ ಹಾಕಬೇಕು, ಏನಾದರೂ ಒಂದು ಪ್ಲಾನ್ ಮಾಡಬೇಕು, ಏನಾದರೂ ಒಂದು ತುಂಬ ದೇಶದಿಂದ ಒಂದು ಬರೆದಿಟ್ಟಿದ್ದೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ, ಪ್ರಯತ್ನ ಮಾಡಿದ್ದೀನಿ ಅಂತಾರೆ ನೋಡಿ, ಅಂಥವರಿಗೆ ಉದ್ಯೋಗದ ಬಗ್ಗೆ ತುಂಬ ತುಂಬ ಅನುಕೂಲ ಆಗಂತ ಈ ಮೇಷರಾಶಿಯವರಿಗೆ ತುಂಬ ಚೆನ್ನಾಗಿದೆ. ನೀವು ಹಿಡಿದಂಥ ಅಂದರೆ ಹೇಳ್ತಾರೆ ಒಂದು ಗಾದೆ ಇದೆ, ಮಣ್ಣು ಹಿಡಿದ್ರೆ ಚಿನ್ನ ಆಗುತ್ತೆ ಅಂತಾರೆ ನೋಡ್ರಿ, ಅಂಥದ್ದು ಒಂದು ಈ ರಾಶಿ ಪ್ರಕಾರದ ಉದ್ಯೋಗದಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಬಿಸ್ನೆಸ್ ಅವರಿಗೆ ಸಂಬಂಧಪಟ್ಟಿದ್ದು, ಬಿಸ್ನೆಸ್ ಇವತ್ತು ಯಾರು ಮಾಡಲ್ಲ ಅಂತೇಳಿ ಡಿಗ್ರಿ ಡಬಲ್ ಡಿಗ್ರಿ ಓದಿದವರು ಸತೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ರಿಟೈರ್ಡ್ ಆದವರು ಸತೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಇರಲಿ, ತಾಯಿ ತಂದೆ ವೃದ್ಧರು ಇರಲಿ, ವಯಸ್ಸಾದವರು ಇರಲಿ, ಈ ಮೇಷರಾಶಿಯ ಪ್ರಕಾರದಲ್ಲಿ ಇದು ಬಿಸ್ನೆಸ್ ಬಗ್ಗೆ ಸಹಿತ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಿಸ್ನೆಸ್ ಏನಾದರೂ ಒಂದು ಕೆಲಸ ಕಾರ್ಯದಲ್ಲಿ ನಾವು ಹಾಕಬೇಕಣೋ, ಏನೋ ಒಂದು 1000 ಬಂಡವಾಳ ಹಾಕ್ತೀವೋ, 10,000 ಬಂಡವಾಳ ಹಾಕ್ತೀವಿ, 50,000 ಹಾಕ್ತೀವಿ, ಇಲ್ಲ ಒಂದು 5 ಲಕ್ಷ ಹಾಕ್ತೀವಪ್ಪ, ಅದರಲ್ಲಿ ಒಂದು 500 1,000 ಬರೋದಕ್ಕಿಂತ ಒಂದು 50 ಲಕ್ಷ 25 ಲಕ್ಷ ಲಾಭ ಸಿಗಂಥ ಒಂದು ಮಾರ್ಗದರ್ಶನ ಬಿಸ್ನೆಸ್ ಅವರಿಗೆ ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ರಾಶಿ ಪ್ರಕಾರದಲ್ಲಿ. ಮತ್ತು ವ್ಯಾಪಾರದಲ್ಲಿ, ವ್ಯಾಪಾರ ಅಂದರೆ ಯಾವುದು? ವ್ಯಾಪಾರ ಅಂದರೆ ಮತ್ತು ಈ ಹೂವಿನ ವ್ಯಾಪಾರ ಅಂತ ಹೇಳ್ತೀವಿ ನಾವು, ಚಿಕ್ಕ ಪುಟ್ಟ ಒಂದು ಹೂವು ಆಗಿರ್ಬೋದು, ಇಲ್ಲ ಒಂದು ನೋಡಬೇಕಂದ್ರೆ ಡೆಕ್ರೇಷನ್ ಅಂತ ಹೇಳ್ತೀವಿ ನಾವು, ಹೂವಿನಲ್ಲಿ ಡೆಕ್ರೇಷನ್ ಮಾಡ್ತಾರೆ ನೋಡಿರಿ, ಅವರಿಗೂ ಸಂಬಂಧಪಟ್ಟಿದ್ದು. ಮತ್ತು ಹೂವಿನಲ್ಲಿ ಲೇವಾದೇವಿ ಮಾಡಿದ್ದು, ಈ ದಲ್ಲಾಳಿ ವ್ಯವಹಾರಗಳು ಅಂತ ಹೇಳ್ತಾರೆ, ಅಂಥವ್ರಿಗೆ ಈ ಮೇಷರಾಶಿಯವರಿಗೆ ತುಂಬ ತುಂಬ ಚೆನ್ನಾಗಿದೆ. ಮತ್ತು ಹೋಟೆಲ್ ಸಂಬಂಧಪಟ್ಟಿದ್ದು ಸತ್ಯ ತುಂಬ ಚೆನ್ನಾಗಿದೆ ಬಿಸ್ನೆಸ್ ಬಗ್ಗೆ ಇವರಿಗೆ, ಮೇಷರಾಶಿಯವರಿಗೆ. ಹೋಟೆಲ್ ಅಂದರೆ ಯಾವ ಥರ ಇರ್ಬೋದು, ನಾವು ಭಾಳ ದಿವಸದಿಂದ ಹೋಟ್ಲ್ ಮಾಡಿದ್ದೀವಪ್ಪ, ನಮ್ಮ ಹತ್ರ ಒಂದು 5-6 ಜನ ಕೆಲಸದವ್ರು ಇರಬೇಕು, ನಾನು ಒಂಥರ MD boss ಆಗಬೇಕಣೋ, ನಾನು ಆ ಮೇಷರಾಶಿ ಪ್ರಕಾರದಲ್ಲಿ ಇಂಥವ್ರು ಈ ರಾಶಿ ಪ್ರಕಾರದಲ್ಲಿ ನನ್ನ ಗುರುಮಾತ್ಮ ಚೆನ್ನಾಗಿರ್ಬೇಕಣೋ, ನಾನೇ ಒಂದು ಧೈರ್ಯವಾಗಿ ಛಲ ಮಾಡಬೇಕನ್ನೋರು ಈ ಬಿಸ್ನೆಸ್ ಬಗ್ಗೆ ತುಂಬ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇದೆ ಹೋಟೆಲ್ ಸಂಬಂಧಪಟ್ಟಿದ್ದು ಅಂತ ಹೇಳ್ಬೋದು. ಮತ್ತು ಪ್ರಮೋಷನ್ ಸತೆ ಇವರಿಗೆ ಮೇಷರಾಶಿಯವರು ತುಂಬ ಚೆನ್ನಾಗಿದೆ. ಮೇಷರಾಶಿಯವರಿಗೆ ಪ್ರಮೋಷನ್, ಏನಾದರೂ ಒಂದು ಪ್ರಮೋಷನ್ ಮಾಡಬೇಕು, ಏನಾದರೂ ಒಂದು ಉದ್ಯೋಗ ಮಾಡಬೇಕು, ಏನಾದರೂ ತುಂಬ ದಿವಸದಿಂದ ನಾವು ಅಂದ್ಕೊಂಡಿದ್ದೇವೆ ಕಣೋ ಪ್ರಮೋಷನ್ ಏನಾಗ್ತಾ ಇಲ್ಲ, ಎಷ್ಟೋ ಜನ ನಾವು ಮರೆತು ಬಿಟ್ಟಿದ್ದೆ ಅಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವರಿಗೆ ಪ್ರಮೋಷನ್ ಬರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಧನ ಪ್ರಾಪ್ತಿ ಬರೋಂಥ ಒಂದು ಮಾರ್ಗದರ್ಶನ ಇವ್ರಿಗೆ ಖಂಡಿತವಾಗಿ ಕೈಗೂಡುತ್ತೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಮೇಷರಾಶಿ ಪ್ರಕಾರದಲ್ಲಿ ಒಂದು ವಿದೇಶ ಪ್ರಯಾಣ ತುಂಬ ಚೆನ್ನಾಗಿದೆ. ಎಷ್ಟೋ ಜನಗಳಿಂದ ಹೋಗ್ಬೇಕಂತ ಬಹಳ ಆಸೆ ಇರುತ್ತೆ, ಔಟ್ ಆಫ್ ಫಾರಿನ್ಸ್ ಎಷ್ಟೋ ಜನಗಳು ಪ್ರಯತ್ನ ಮಾಡ್ತಾ ಇರ್ತಾರೆ, ನಾವು ಹೋಗ್ಬೋದಾ ಇಲ್ಲ, ನೋಡ್ಬೋದಾ ಇಲ್ಲ, ಪ್ರಯತ್ನ ಮಾಡ್ಬೋದಾ ಇಲ್ಲ ಅಂತ ನೋಡಿ ಅಂಥವ್ರು ಸತೆ ವಿದೇಶ ಪ್ರವಾಸದಲ್ಲಿ ಸತೆ ಇವರಿಗೆ ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿದೇಶದಲ್ಲಿ ತುಂಬ ಆಗುತ್ತೆ. ಮತ್ತು ಇವರು ಈ ರಾಶಿ ಪ್ರಕಾರದಲ್ಲಿ ಕೆಲವು ಬೆಟ್ಟಿಂಗ್ ಅಂತ ಆಡ್ತಾರೆ, ಕೆಲವು ಹಣಕಾಸಿನ ವಿಚಾರದಲ್ಲಿ ಆಯಿತು, ಒಳಗಡೆ ಬೆಟ್ಟಿಂಗ್ ಆಯಿತು. ಮೇಷರಾಶಿಯವರು ಇವತ್ತು ಸ್ವಲ್ಪ ದೇಶ ವಿದೇಶಗಳಲ್ಲಿ ಈ ಕರೆನ್ಸಿ ಸಂಬಂಧಪಟ್ಟಿದಂಥ, ಧನಪ್ರಾಪ್ತಿಗೆ ಸಂಬಂಧಪಟ್ಟಿದಂಥ, ಹಣಕಾಸಿನಿಗೆ ಸಂಬಂಧಪಟ್ಟಿದಂಥ ಇಂಥವ್ರಿಗೆ ಸತೆ ಇವರಿಗೆ ತುಂಬ ಅನುಕೂಲ ಆಗಂಥ ಒಂದು ಪ್ರಸಂಗ ಇರುತ್ತೆ. ಒಂದು ಬೆಟ್ಟಿಂಗದಲ್ಲಿ ಬಹಳ ಅನುಕೂಲ ಆಗುತ್ತೆ, ಲಕ್ಷ್ಮೀದಲ್ಲಿ ಇವರಿಗೆ ಕೈಗೆ ಸೇರಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮತ್ತು ಇವರ ಜೀವನದಲ್ಲಿ ಒಂದು ಇವತ್ತು ಈ ರಾಶಿ ಪ್ರಕಾರದಲ್ಲಿ ನೋಡ್ಬೇಕಂದ್ರೆ ನಾವು ಮೇಷರಾಶಿಯವರು ಹೇಳ್ತಾ ಇರೋದು ಆಗ್ನಿಯಿಂದ ದೂರ ಇರಬೇಕು. ಆಗ್ನಿಯಲ್ಲಿ ತುಂಬ ಅನಾಹುತ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಆಗ್ನಿ ಅಂದರೆ ಬೆಂಕಿ, ಕರೆಂಟಲ್ಲಿ ಶಾರ್ಟ್ ಆಯಿತು, ಬೆಂಕಿ ಒಳಗಡೆ ತೊಂದರೆ ಆಯಿತು. ಮತ್ತು ಈ ರಾಶಿಯವರ ಪ್ರಕಾರದಲ್ಲಿ ನೋಡಬೇಕಂದ್ರೆ ಕೂಲಾಗಿರಬೇಕು, ತಾಳ್ಮೆದಿಂದ ತಾಯಿ ತಂದೆ ಜಗಳ ಆಡದೆ ಯಾರೋ ಒಂದು ಚಿಕ್ಕದ ಗೀಸರ್ ಹಾಕಿರ್ತಾರೆ, ಇಲ್ಲಾಂದ್ರೆ ನೋಡಬೇಕಂದ್ರೆ ಏನೋ ಒಂದು ಬೆಂಕಿ ಥರ ಇಟ್ಟಿರ್ತಾರೆ, ಅಲ್ಲಿ ಏನೋ ಲೂಸ್ ಕಲೆಕ್ಷನ್ ಇರ್ತದೆ ಬೆಂಕಿ ಪ್ರಕಾರದಲ್ಲಿ, ಆಗ್ನಿಗೆ ಸಂಬಂಧಪಟ್ಟಿದ್ದು. ಇದು ಈ ವರ್ಷದಲ್ಲಿ ಸ್ವಲ್ಪ ಈ ಟೈಮಲ್ಲಿ ಈ ರಾಶಿಯವರಿಗೆ ಸ್ವಲ್ಪ ಅನಾಹುತ ಆಗಂಥ ಮಾರ್ಗದರ್ಶನ ಇರುತ್ತೆ. ಭಾಳ ಭಾಳ ಹುಷಾರವಾಗಿರೋಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇದೆಲ್ಲ ಗಂಡಂತರ ತಪ್ಪಿಸ್ಬೇಕಪ್ಪ, ತುಂಬ ಚೆನ್ನಾಗಿ ಆಗ್ಬೇಕಂತ ಹೇಳಿದಂದ್ರೆ ಇದು ಅನಾಥ ಆಶ್ರಮಿಗೆ ಅಂತ ಹೇಳ್ತೀವಿ ನಾವು, ಅನಾಥಾಶ್ರಮ ವೃದ್ಧರು ಅಂತ ಹೇಳ್ತೀವಿ ನಾವು. ಈ ರಾಶಿಯವರು ವೃದ್ಧರು ಸಾಧ್ಯವಾದಷ್ಟು ಒಂದು ಬಟ್ಟೆ ಆಗಿರ್ಬೋದು, ಇಲ್ಲ ಅನ್ನದಾನ ಆಗಿರ್ಬೋದು, ನಿಮ್ಮ ಕೈಲಿ ಏನಾದರೂ ಒಂದು ಡೊನೇಷನ್ ಮಾಡಿರಿ, ತುಂಬ ಅನುಕೂಲ ಆಗುವಂಥ ಮಾರ್ಗದರ್ಶನ ಇರುತ್ತೆ. ಮತ್ತು ಅನಾಥ ತಕ್ಕಬೇಕಂದ್ರೆ ತಾಯಿ ಅಂದ್ರೆ ಇವತ್ತು ನೋಡಿ ಅಡುಗೆ ಮನೆ ಇರ್ತಕ್ಕಂಥ ಅಮ್ಮ ಅಂತ ಹೇಳ್ತೀವಿ, ಅಮ್ಮನಿಗೆ ಪಾದಕ್ಕೆ ನಮಸ್ಕಾರ ಮಾಡಬೇಕು, ತಾಯಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬೋದು. ಮತ್ತು ಎರಡನೇದಲ್ಲಿ ತಾಯಿ ದೇವಸ್ಥಾನಕ್ಕೆ ಅಂತ ಹೇಳ್ತೀವಿ ನಾವು. ತಾಯಿ ದೇವಸ್ಥಾನಕ್ಕೆ ಯಾರಾದರೂ ಒಂದು ಹೋಗಿ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಮೊಸರನ್ನು ಕೊಡೋಂಥ ಒಂದು ಮಾರ್ಗದರ್ಶನ, ಇಲ್ಲ ಹಣ್ಣು ಹೂವು ಕೊಡೋಂಥ ಮಾರ್ಗದರ್ಶನ, ಇಲ್ಲ ಆದರೆ ಒಂದು ತಾಯಿಗೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ಹೂವಿನ ಅರ್ಪಣೆಯ ಹೂವಿನ ಒಂದು ಮಾಲೆ ಹಾಕಂತ, ಇಲ್ಲ ಒಂದು ಏನು ಬೆಂಕಿ ರೂಪದಲ್ಲಿರ್ತಕ್ಕಂಥ ಕೆಲವು ಜನಗಳು ಆಗ್ನಿ ರೂಪದ ಅಗ್ನಿಕೊಂಡ ಅಂತ ಇರ್ತಾರೆ, ಅದಕ್ಕೆ ಒಂದು ಕಟ್ಟಿಗೆ ಡೊನೇಷನ್ ಮಾಡೋದು ಆಗಿರ್ಬೋದು. ಏನಾದರೂ ಒಂದು ಅಗ್ನಿಕೊಂಡಕ್ಕೆ ನೀವು ಒಂದು ಹೆಲ್ಪಿಂಗ್ ನೇಚರ್ ಆದರೆ ನಿಮಗೆ ಈ ರಾಶಿಯವರಿಗೆ ಬೆಂಕಿಗೆ ಸಂಬಂಧಪಟ್ಟಿದ್ದು, ಅಗ್ನಿಗೆ ಸಂಬಂಧಪಟ್ಟಿದ್ದು 100ಕ್ಕೆ 100 ನಿಮಗೆ ಪರಿಹಾರ ಆಗುತ್ತೆ. ನಮ್ಮ ಕಾರ್ಯಕ್ರಮ, ನಮ್ಮ ವಿಡಿಯೋ ನೋಡ್ತಕ್ಕಂಥವ್ರಿಗೆ ಎಲ್ಲರಿಗೆ ಯೂಟ್ಯೂಬ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಿಮಗೆಲ್ಲರೂ ಒಳ್ಳೇದಾಗಲಿ. ನಮಸ್ಕಾರ ಹೇಳುತ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾಯಿದ್ದೆ. ನಮಸ್ಕಾರ.